ಎಲ್ಲ ಗೌರವಾನ್ವಿತ ಮಾಧ್ಯಮ ಸ್ನೇಹಿತರೆ, ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರೆ, ಈ ಭಾಗದ ಸ್ಥಳೀಯ ಶಾಸಕರು ಆಲಮಟ್ಟಿ ಸಂಬಂಧಪಟ್ಟಂತೆ ಅಧ್ಯಕ್ಷರಾದಂಥ ಶಿವಾನಂದ ಪಾಟೀಲ್ ಅವರೇ, ಮಾಜಿ ನೀರಾವರಿ ಸಚಿವರು, ಕೈಗಾರಿಕಾ ಸಚಿವರಂತ MB Patil ಅವರೇ, ನಮ್ಮ ತಿಮ್ಮಾಪುರ ಅವರೇ, ನಾಡಗೌಡ್ರೆ, ನಮ್ಮ ಕಾಶ್ಯಪ್ನವರೇ, JT Patil ಅವರೇ, ಮೇಟಿ ಅವರೇ, ಚಿಮ್ಮನ್ ಕಟ್ಟಿ ಅವರೇ, ರಾಜು ಗೌಡ ಪಾಟೀಲ್ ಅವರೇ, ಯಶವಂತ್ ಗೌಡ ಪಾಟೀಲ್ ಅವರೇ, ಸಿಂದಗಿ ಶಾಸಕರಂತ ಅಶೋಕ್ ಮನಗಳ್ಳಿ ಅವರೇ, ನಮ್ಮ ಮಾಜಿ ಶಾಸಕರು ನಮ್ಮ ಆನಂದ್ ನ್ಯಾಮಗೌಡ್ರೆ, ಎಲ್ಲ ಅಧಿಕಾರಿಗಳೇ, ಮಾಧ್ಯಮ ನಾಗಠಾಣದ ಶಾಸಕರೇ, ಎಲ್ಲ ಮಾಧ್ಯಮ ಸ್ನೇಹಿತರೆ, ಇವತ್ತು ನಮಗೆಲ್ಲ ಬಹಳ ಸಂತೋಷ ಆಗ್ತಾ ಇದೆ. ಭಗವಂತನ ಕೃಪೆ, ವರ್ಣ ನಮ್ಮ ರೈತನ ಬದುಕಿಗೆ ಸಹಾಯ ಮಾಡಿಕೊಂಡು ಬರ್ತಾ ಇದ್ದಾರೆ. ನಮ್ಗೇನಪ್ಪ ದುಃಖ ಅಂದ್ರೆ, ಕರ್ನಾಟಕ ಸಿದ್ದರಾಮಯ್ಯನ ನೇತೃತ್ವದ ಸರ್ಕಾರ 519ರಿಂದ 524 ಅಡಿಗೆ ನಾವು ಏರಿಸಲೇಬೇಕು,
ಗಜ ಗಜ ಮೀಟ್ರು ಮೀಟ್ರು.
ಮೀಟ್ರು ಏರಿಸಲೇಬೇಕು ಅಂತ ಹೇಳಿ ನಾವು ಸಂಕಲ್ಪವನ್ನು ನಾವು ಮಾಡಿದ್ದೇವೆ. ಇದು ನಮ್ಮ ಪ್ರಯಾರಿಟಿ. ನಾನು, ನಮ್ಮ ಸಣ್ಣ ನೀರಾವರಿ ಮಂತ್ರಿ ಮತ್ತು ಮುಖ್ಯಮಂತ್ರಿಗಳು ನಾವು ಸೆಂಟ್ರಲ್ ಮಿನಿಸ್ಟರ್ ಕೂಡ ಭೇಟಿ ಮಾಡಿ ಇದ್ರ ಬಗ್ಗೆ ನೀವು ನೋಟಿಫಿಕೇಶನ್ ಮಾಡಬೇಕು ಅಂತೇಳಿ ನಾವು ಒತ್ತಾಯವನ್ನು ನಾವು ಮಾಡಿದ್ದೇವೆ. ನಾನು 5 ಬಾರಿ ಭೇಟಿಯನ್ನು ಮಾಡಿದ್ದೇನೆ, ಈ ವಿಚಾರ ಪ್ರಸ್ತಾವನೆ ಮಾಡಿದ್ದೇನೆ. ಪ್ರೈಮ್ ಮಿನಿಸ್ಟರ್ ಕೂಡ ನಾವು ಭೇಟಿ ಮಾಡಿದ್ದೇವೆ. 2 ಬಾರಿ ಸಭೆ ನಿಗದಿ ನಮ್ಮ ಕೇಂದ್ರ ಮಂತ್ರಿಗಳು ನಿಗದಿಯನ್ನ ಮಾಡಿದ್ರು. ಆ 2 ಬಾರಿ, ಒಂದು ಬಾರಿ ಆಂಧ್ರದವರು ಬಹುಶಃ ಮುಂದಕ್ಕೆ ಹಾಕ್ಸಿದ್ರು, ಇನ್ನೊಂದು ಬಾರಿ ಮಹಾರಾಷ್ಟ್ರದವರು ಮುಂದಕ್ಕೆ ಹಾಕ್ಸಿದ್ರು ಅಂತ ಹೇಳಿ ನನಗೆ ಮಾಹಿತಿ ಬಂದಿದೆ. ಆದರೆ ಮೊನ್ನೆ ಬಹಳ ನಾನು ಅನೇಕ ಒತ್ತಡಗಳು ಕೂಡ ಮತ್ತೆ ನಾನು ಅವರ ಮೇಲೆ ಹೇರಿದಾಗ, ಇಲ್ಲ ನೀವು ಗಾಬರಿ ಪಡ್ಕೊಳ್ಳೋದು ಬೇಡ, ನಾವು ಇದನ್ನು ಜಸ್ಟ್ ಕೆಲವು ತಾಂತ್ರಿಕವಾದ ವಿಚಾರದಿಂದ ಸ್ವಲ್ಪ ಮುಂದಕ್ಕೆ ಹಾಕಿದ್ದೇವೆ, ಮತ್ತೆ ನಿಮಗೆ ದಿನಾಂಕವನ್ನು ನಿಗದಿ ಮಾಡ್ತೀವಿ ಅಂತೇಳಿ ನಮಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಹಿಂದೆ ನಮ್ಮ MB Patil ಅವರು ಹೇಳ್ತಾ ಇದ್ರು, ಮಹಾರಾಷ್ಟ್ರದವರು ನಮ್ದು ಯಾವ ತರದ ತಕರಾರು ಇಲ್ಲ ಕೂಡ ಅಂತ ಹೇಳಿದ್ದಾರೆ.
ಈಗಾಗಲೇ 100ಕ್ಕೂ ಹೆಚ್ಚು TMC ಈಗಾಗಲೇ ಸಮುದ್ರಕ್ಕೆ ಸೇರಿದೆ. ಕೆಲವು ಸಂದರ್ಭದಲ್ಲಿ 400ಕ್ಕೂ ಹೆಚ್ಚು TMC ಕೂಡ ಹೋಗಿದ್ದು ದಾಖಲೆಗಳು ಕೂಡ ಇದೆ. ಇದನ್ನು ನಾವು ಜಾರಿ ಮಾಡಬೇಕು ಅಂತೇಳಿ ಈಗಾಗಲೇ ನಮ್ಮ ಮುಖ್ಯಮಂತ್ರಿಗಳು ಬಜೆಟ್ ಅಲ್ಲಿ ಕೂಡ ಘೋಷಣೆಯನ್ನ ಮಾಡಿದ್ದಾರೆ. ಈಗ ರೈತರ ಭೂಮಿ ಏನು ಮುಳುಗಡೆ ಆಗ್ತಾ ಇದೆ ಮತ್ತು ಚಾನಲ್ ವಿಚಾರ ಇದೆ. ಈ ವಿಚಾರದಲ್ಲಿ ನಾವು ಅನೇಕ ಸಭೆಗಳನ್ನು ಮಾಡಿದ್ದೇವೆ. ಹಿಂದಿನ ಬೊಮ್ಮಾಯಿ ಸರ್ಕಾರ ಒಂದು ರೇಟನ್ನು ನಿಗದಿ ಮಾಡಿತ್ತು. ನಮ್ಮ ಅನೇಕ ಶಾಸಕರುಗಳು, ಮಂತ್ರಿಗಳೆಲ್ಲ ನಮ್ಮ ಮೇಲೆ ಒತ್ತಡವನ್ನು ಹಾಕಿ ಅವರೇನು ಕ್ಯಾಬಿನೆಟ್ನಲ್ಲಿ ಬಿಜೆಪಿ ಸರ್ಕಾರ ಮಾಡಿತ್ತು ಅದನ್ನು ನಮಗೆ ಅನುಕೂಲ ಆಗ್ತಾ ಇಲ್ಲ, ಕಾನೂನು ಚೌಕಟ್ಟಿನಲ್ಲಿ ನಮ್ಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ನಮ್ಮ ಮೇಲೆ ಒತ್ತಡವನ್ನು ಹಾಕಿ ಬೆಳಗಾಂನಲ್ಲಿ ಮುಖ್ಯಮಂತ್ರಿಗಳು ಎಲ್ಲ ಶಾಸಕರನ್ನ ಕರೆಸಿ ತೀರ್ಮಾನವನ್ನು ಮಾಡಿದ್ದಾರೆ. ನಾನು, MB Patil, Shivanand Patil, Timmapur, Priyank Kharge, Sharanappa Patil ರವರು ಎಲ್ಲ ಕೂಡ ನಾವೆಲ್ಲ ಈಗಾಗಲೇ ಒಂದು ರೌಂಡ್ ಚರ್ಚೆಯನ್ನು ಕೂಡ ಮಂತ್ರಿಗಳು ಕೂಡ HK Patil ಕೂಡ ಸೇರ್ಕೊಂಡಂತೆ ನಾವೆಲ್ಲ ಚರ್ಚೆ ಮಾಡಿದ್ದೇವೆ. ಮೊನ್ನೆ ಎಲ್ಲ ಶಾಸಕರನ್ನ, ರೈತರು ಕೂಡ ನಾವೆಲ್ಲ ಮಾತಾಡಿದ್ದೇವೆ. ಏನು ನಮ್ಮ ಸಭೆಯಲ್ಲಿ ಏನು ಅಭಿಪ್ರಾಯ ಮೂಡ್ತು ಅದನ್ನು ಮುಖ್ಯಮಂತ್ರಿಗಳು ಕೂಡ ನಾನು ಗಮನಕ್ಕೆ ತಂದಿದ್ದೇನೆ. ಬಹುಶಃ ಸುಮಾರು 20,000 ಕೇಸು ಈಗಾಗಲೇ ರೈತರು ಕೋರ್ಟ್ಗೆ ಹೋಗ್ತಾ ಇದ್ದಾರೆ. ಕೆಲವು ಲಾಯರ್ಗಳು ನಿಮ್ಮನ್ನೆಲ್ಲ ತಪ್ಪುದಾರಿ ಎಳೀಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದರಿಂದ ಯಾವುದಕ್ಕೂ ನಿಮಗೆ ಅನುಕೂಲ ಆಗುದಿಲ್ಲ ಅನ್ನೋದು ಕೂಡ ನಾನು ಈ ಸಂದರ್ಭದಲ್ಲಿ ಇಲ್ಲಿ ಕೂತ್ಕೊಂಡು ರೈತರ ಸಮುದಾಯಕ್ಕೆ ತಿಳಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಚೀಫ್ ಮಿನಿಸ್ಟ್ರು ಮತ್ತು ಎಲ್ಲ ಮಂತ್ರಿಗಳ ನಮ್ಮ ಆಸೆ ಏನಪ್ಪಾ ಅಂತಂದ್ರೆ, ನಿಮ್ಮೆಲ್ಲರೂ ಕೂಡ ಕನ್ಸೆಂಟ್ ಅಕ್ವಿಷನ್ ಅಲ್ಲಿ ನಿಮ್ಗೂ ಕೂಡ ಸ್ವಲ್ಪ ಸಹಾಯ ಮಾಡಬೇಕು, ಒನ್ ಟೈಮ್ ಆದಷ್ಟು ಇದನ್ನು ಬಗೆಹರಿಸಬೇಕು ಅಂತ ಹೇಳಿ. ಏಕೆಂದ್ರೆ ಯಾವತ್ತು ಬೇಕಾದ್ರೂ ಕೂಡ ನಾವು ಆಗ್ತಾ ಇರೋಂಥ ಒತ್ತಡದ ಮೇಲೆ ಕೇಂದ್ರ ಸರ್ಕಾರ ನಮಗೆ ನ್ಯಾಯವನ್ನು ಒದಗಿಸ್ಕೊಡ್ಲೇಬೇಕಾದಂಥ ಅನಿವಾರ್ಯತೆ ಇದೆ. ನಾಳೆನೇ ನೋಟಿಫಿಕೇಶನ್ ಮಾಡ್ಬೋದು, ಇದಕ್ಕೆ ಯಾವ ತಕರಾರು ಇಲ್ಲ. ನಮ್ಮ ಪಾಲು ನಮ್ಗೇನು ಸಿಕ್ಕಬೇಕು ಅದು ಸಿಕ್ಕಲೇಬೇಕು. ಟೆಕ್ನಿಕಲ್ ಆಸ್ಪೆಕ್ಟಲ್ಲೂ ಕೂಡ ನಾವು ಈಗಾಗಲೇ ಲೀಗಲ್ಲು ಟೆಕ್ನಿಕಲ್ ಆಸ್ಪೆಕ್ಟಲ್ಲಿ ಈಗಾಗಲೇ ನಾವು ಚರ್ಚೆಯನ್ನು ಮಾಡಿದ್ದೇವೆ. ಸದ್ಯದಲ್ಲೇ ಇನ್ನೊಂದು 3-4 ದಿನದಲ್ಲೇ ನಾವು ಮೊನ್ನೆ ಕ್ಯಾಬಿನೆಟ್ ದಿನನೇ ಮಾರನೇ ಕೆಲವು ಶಾಸಕರನ್ನೆಲ್ಲ ಅಲ್ಲೇ ಇರಿ ಅಂತ ಹೇಳಿದ್ದೆ ನಾನು. ಚೀಫ್ ಮಿನಿಸ್ಟರ್ ಹತ್ರ ಕೂತ್ಕೊಂಡು ಒಂದು ದಿನಾಂಕವನ್ನು ಇನ್ನೊಂದು 3-4 ಒಂದು ಈ ವಾರದಲ್ಲೇ ಏನು ಕನ್ಸರ್ನ್ಡ್ ಅಕ್ವಿಷನ್ಗೆ ಒಂದು ನಿಗದಿಯಾದಂಥ ಬೆಲೆಯನ್ನು ನಾವು ಸದ್ಯದಲ್ಲಿ ಘೋಷಣೆ ಮಾಡ್ತೇವೆ. ಇದಕ್ಕೆ ನಾವು ಮುಂದಕ್ಕೆ ಹಣ ಕೂಡ ನಾವು ಇದನ್ನು ಒದಗಿಸಬೇಕಾಗ್ತದೆ. ಒಂದೇ ಸತಿ ಸ್ಟೆಪ್ ಬೈ ಸ್ಟೆಪ್ ಇದನ್ನು. ಮತ್ತು ಯಶನ್ಗೌಡರು ಪಾಟೀಲ್ ಕೂಡ ಆ ಮೀಟಿಂಗಲ್ಲಿ ನಮ್ಮ ಕ್ಯಾನಲ್ ಅವ್ರಿಗೆ ಬೇಕಾದ್ರೆ ಲಿಬರಲ್ ಆಗಿ ನೀವೇನು ಬೇಕಾದ್ರೂ ತೀರ್ಮಾನ ಮಾಡಿ, ಯಾಕೆಂದ್ರೆ ನಮ್ಮ ಜಮೀನುಗಳು ಆ ಕಡೆ ಈ ಕಡೆ ಬೆನಿಫಿಟ್ ಆಗ್ತದೆ. ಮಿಕ್ಕಿದ್ದನ್ನು ಈ ಮುಳುಗಡೆ ಆಗದವ್ರಿಗೆ ಸ್ವಲ್ಪ ನೀವು ಉದಾರ ಮನಸ್ಸಿಂದ ಮಾಡಬೇಕು ಅನ್ನೋದು ಕೂಡ ಅವರೊಂದು ಅಭಿಪ್ರಾಯ ಕೂಡ ತಿಳಿಸಿದ್ರು. ಇದನ್ನ ನಮ್ಮ HK ನಮ್ಮ MB Patil ಅವರು ಕೂಡ ಬೇರೆ ಬೇರೆ ಕಡೆ ಅನೇಕ ಸಲಹೆಗಳನ್ನು ಕೂಡ ಅವರ ಅನುಭವದಲ್ಲಿ ಕೂಡ ಅವರು ಕೂಡ ನನಗೆ ತಿಳಿಸಿದ್ದಾರೆ. ಶಿವಾನಂದ ಪಾಟೀಲ್ ಅವರು ಕೂಡ ತಿಳಿಸಿದ್ದಾರೆ. ನಮ್ಮ ಇವ್ರು ಬಿಡಿ ತಿಮ್ಮಾಪುರ ಅವರು ಸರ್ಕಾರ ಬಿಟ್ಬಿಟ್ಟು ಈಗ ರೈತರ ಪರವಾಗಿ ನಿಂತ್ಕೊಂಡ್ಬಿಟ್ಟಿದ್ದಾರೆ ಅವರು ಜೋರಾಗಿ. ಸೊ ಅದಕ್ಕೆ ಈಗ ನಾವು ಇದನ್ನ ಏನಾದ್ರು ಮಾಡಿ ಸಹಾಯ ಮಾಡಬೇಕು ಅನ್ನೋದು ಮುಖ್ಯಮಂತ್ರಿಗಳು ನಾವು ಈಗ ಬರೋಕ್ಕಿಂತ ಮುಂಚಿತ ಕೂಡ ಈಗ ಚರ್ಚೆ ಮಾಡಿದ್ದೇವೆ. ಸೊ ರೈತರು ತಮ್ಗೆ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ನಮ್ಮ ರೈತರ ಮುಖಂಡಗಳಿಗೆ ಶಾಸಕರಿಗೆ ಜವಾಬ್ದಾರಿ ಏನಪ್ಪಾ ಅಂತಂದ್ರೆ, ಇನ್ನು ಮುಂದಕ್ಕೆ ಯಾವುದು ಕೂಡ ಅಪೀಲ್ ಇರಬಾರ್ದು. ಒನ್ ಟೈಮ್ ಕನ್ಸೆಂಟ್ ಅಕ್ವಿಷನ್ ತಾವೆಲ್ಲ ಅನುಮತಿ ಕೊಡಬೇಕು. ಏನು ರಿಹ್ಯಾಬಿಲಿಟೇಷನ್ ಇದೆ ಅದಕ್ಕೆ ಬೇರೆ ತೀರ್ಮಾನವನ್ನು ನಾವು ಮಾಡ್ತೇವೆ. ಈಗ ನಾನು ಅದ್ರ ಬಗ್ಗೆ ಮಾತಾಡೋಕೆ ಹೋಗುದಿಲ್ಲ. ಮುಂದಕ್ಕೆ ಈಗೇನು ನೀರಾವರಿ ಈಗೇನು 524 ಮೀಟರ್ಗೆ ಏನು ನೀರು ನಿಲ್ತದೆ ಅದಕ್ಕೆ ಸಂಬಂಧಪಟ್ಟಂತೆ ನಾವು ಒಂದು ದೊಡ್ಡ ಘೋಷಣೆಯನ್ನು ಮುಂದಿನ ವಾರ ನಾವು ಮಾಡೋರಿದ್ದೇವೆ. ಇವತ್ತು ನಮಗೇನು ನೀರು ಇವತ್ತು ಹೋಗ್ತಾ ಇದೆ, ಸಮುದ್ರಕ್ಕೆ ಹೋಗ್ತಾ ಇದೆ, ನಿಲ್ಲಿಸಿ ನಮ್ಮ ನೀರಾವರಿ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಸರ್ಕಾರ ಈ ಅವಧಿಯಲ್ಲೇ ಇದನ್ನ ಪೂರ್ಣ ಮಾಡಬೇಕು ಅನ್ನೋದು ನಮ್ಮ ಆಸೆ ಇದೆ. ನಮಗೆ ಟೆಕ್ನಿಕಲ್ ಆಗಿ ಲೀಗಲ್ ಆಗಿ ಹಿಂದೆ ಇಳಿಸಿದ್ದು ಕೂಡ ತಮಗೆಲ್ಲ ಗೊತ್ತಿದೆ. ಆದರೆ ಇದಕ್ಕೆ ನಾವು ಬಹಳ ಜಾಗೃತೆಯಿಂದ ನಾವು ಕೆಲಸ ಮಾಡಬೇಕು ಅಂತ ಇದ್ದೇವೆ. ಈ ಜನ, ಈ ಭಾಗದ 4 ಜಿಲ್ಲೆಯ ಜನ, ಗುಲ್ಬರ್ಗ ಇರ್ಬೋದು, ಯಾದಗಿರಿ ಇರ್ಬೋದು, ಬಿಜಾಪುರ ಇರ್ಬೋದು, ಬಾಗಲಕೋಟೆ ಇರ್ಬೋದು, ಎಲ್ಲರೂ ಕೂಡ ರೈತರು ಸಹಕಾರವನ್ನು ಮಾಡಬೇಕು. ಎಲ್ಲ ಪಕ್ಷದ ಶಾಸಕರು ಕೂಡ ಕರೆಸಿ ಅವರ ಅಭಿಪ್ರಾಯ ಕೂಡ ನಾವೆಲ್ಲ ಪಡ್ಕೊಂಡಿದ್ದೇವೆ. ಈ ವಿಚಾರವನ್ನು ತಮಗೆ ತಿಳಿಸ್ಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಮುಂದೆ ವಿಚಾರವನ್ನು ಗೌರವಾನ್ವಿತ ಮುಖ್ಯಮಂತ್ರಿಗಳು ತಮ್ಮನ್ನ ಚರ್ಚೆ ಮಾಡ್ತಾರೆ. ತಾವೇನಾದ್ರು ಪ್ರಶ್ನೆಗಳಿದ್ರು ಕೂಡ ಅವ್ರು ಮಾತಾಡೋದ ಮೇಲೆ ತಾವು ಒಂದು ಇಬ್ಬರು ಮೂರು ಜನಕ್ಕೆ ಅವಕಾಶವನ್ನು ನಾವು ಕೊಡ್ತೇವೆ. ಅಪ್ಪ, ನಿಮ್ಗೆ ಕೆಲಸ ಆಗ್ಬೇಕು, ಇಲ್ಲೂ ಇದೆ ಅಲ್ಲೂ ಇದೆ. ಅಲ್ಲಿ ಈಗ ನಮ್ಮ KBGನಲ್ಲಿ MD ಅಲ್ಲಿ ಇದ್ಕೊಂಡು ಇವತ್ತು ನಾವು ಅವ್ರಿಗೆ ರಿಹ್ಯಾಬಿಲಿಟೇಷನ್ ಮತ್ತು ಏನು ಒಂದು ರೆವಿನ್ಯೂ ಇತ್ತಲ್ಲ ಆ ಜವಾಬ್ದಾರಿ ಕೂಡ ಫಾಸ್ಟ್ ಆಗಬೇಕು ಅಂತ ಮಾಡಿದ್ದೇವೆ. ಈಗ ನಾವು ಅವರು ಈಗ ಮೊದಲನೇ ಬಾರಿಗೆ ಸುಮಾರು ಹೆಚ್ಚು ಕಮ್ಮಿ ಸಾವಿರಾರು ಅಪ್ಲಿಕೇಶನ್ನ ಇಂಪ್ಲೀಡ್ ಮಾಡಿದ್ದಾರೆ. ಅವರು KBGನಲ್ಲಿ MDನ ಯಾರು ರೈತರು ಇಂಪ್ಲೀಡೇ ಮಾಡ್ತಿರ್ಲಿಲ್ಲ ಕೋರ್ಟಲ್ಲಿ. ಇವತ್ತು ಮೊದಲನೇ ಬಾರಿಗೆ ನಮ್ಮ ಈಗಿರೋಂಥ MD ಭಾಳ ಅವರು ಪ್ರಯತ್ನ ಮಾಡಿ ರೆವಿನ್ಯೂ ಹತ್ರ ಈಗ ಎಲ್ಲ ರೈತರು ಕೋರ್ಟಲ್ಲೂ ಕೂಡ ಹಾಕಿದೆ. ಸೊ ಅದರಿಂದ ಇಲ್ಲಿದ್ರೆ ಏನು ಅನುಕೂಲ ಬೇಕು ಅಲ್ಲೂ ಮಾಡ್ತಾರೆ, ಅವ್ರು ಇಲ್ಲೂ ಕೆಲಸ ಮಾಡ್ತಾರೆ. ಆ ಜವಾಬ್ದಾರಿ ಬಿಡಿ ನಮಗೆ ಸರ್ಕಾರ ಅದು.
ಸರ್, ಅದು ಕೋರ್ಟಿಗೆ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಸರ್. ಸ್ಥಳಾಂತರ ಮಾಡಿ ಅಂತೇಳಿ ಕೋರ್ಟಿಗೆ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಸರ್. ಅದಕ್ಕೆ ಇಲ್ಲಿಗೆ ಕಚೇರಿ ಸ್ಥಳಾಂತರ ಮಾಡಿ ಅಂತೇಳಿ ಕೋರ್ಟಿಗೆ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಸರ್.
ಇಲ್ಲ ಇಲ್ಲ, ಇಲ್ಲೂ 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 ಇದೆ, ನೋಡ್ತೀನಿ ಅದನ್ನ. ಇಲ್ಲೂ ಇದೆ. ಯಾರು ಹೇಳಿದ್ದು?
ಸರ್, ಇಲ್ಲಿ ಆದ್ರೆ ಅನುಕೂಲ ಆಗುತ್ತೆ ಅನ್ನೋ ರೈತರಿಗೆ ಯೋಜನೆ.
ಈ ಅನುಕೂಲ ಏನಿಲ್ಲ, ಎಲ್ಲ ಕಡೆ ಇದ್ದು ಇಲ್ಲೂ ಇದ್ರೂ ಅನುಕೂಲ ಆಗ್ತದೆ, ಬೆಂಗಳೂರು ಇದ್ದು ಎರಡು ಕಡೆನೂ ಕೆಲಸ ಮಾಡ್ಬೇಕು ಅವರು.
ಸರ್, ದಸರಾ ಉದ್ಘಾಟನೆಗೆ ಬಹಳ ಸರ್ಕಾರ ಆದೇಶ ಮಾಡಿತ್ತು ಮತ್ತು ಕೋರ್ಟ್
ಸರ್, ಹಿಂದಿನ
ಏ, ಇದು ಕೇಳ್ರಿ,
ಆದೇಶ ಮಾಡಿತ್ತು ಸರ್.
ಈಗ ಇಲ್ಲಿ ನಾನು ಹೇಳ್ತೀನಿ, ನಾನು ಚೀಫ್ ಮಿನಿಸ್ಟರ್ ಸಾಹೇಬರು, ಮಂತ್ರಿಗಳು ಎಲ್ಲ ಇಲ್ಲಿಗೆ ಬಂದಿರೋದು ರೈತರ ಬದುಕಿಗೋಸ್ಕರ.
ಅಪ್ಪರ್ ಕೃಷ್ಣಕ್ಕೆ ಸಂಬಂಧಪಟ್ಟಂತೆ ಕೇಳ್ರಿ.
ರೈತನ ಉಳಿಸ್ಬೇಕು, ರೈತನಿಗೆ ನೀರು ಕೊಡಬೇಕು, ಸಮುದ್ರದ ಕೋರು ನೀರು ಹೋಗೋದನ್ನ ತಪ್ಪಿಸ್ಬೇಕು ಅಂತ ಬಂದಿದ್ದೀವಿ. ಆ ವಿಚಾರ ಚರ್ಚೆ ಮಾಡಿ, ಮಿಕ್ಕಿದ ವಿಚಾರ ನಾವು ಬೆಂಗಳೂರಲ್ಲಿ ಮಾತಾಡ್ತೀವಿ.
ಸಿಎಂ ಸರ್ಗೆ ಬಿಜಾಪುರ ಜಿಲ್ಲೆಗೆ ಪಿಪಿಪಿ ಮಾದರಿಯಲ್ಲಿ ಏನು ಮೆಡಿಕಲ್ ಕಾಲೇಜ್ ತರ್ತಾ ಅದಕ್ಕೆ ಸಾಕಷ್ಟು ವಿರೋಧ ವ್ಯಕ್ತವಾಗಿದೆ. ಖಾಸಗಿ ಸಾಕೋದು ಬೇಡ.
ಕರ್ನಾಟಕ ರಾಜ್ಯದಲ್ಲೇ ಮಾತ್ರ ಈ ರೀತಿ ಪ್ರತಿ ಜಿಲ್ಲೆಗೂ ಮೆಡಿಕಲ್ ಕಾಲೇಜ್ ಮಾಡೋಂಥ ಒಂದು ತೀರ್ಮಾನ ತೆಗೆದುಕೊಂಡಿದ್ದೇವೆ. ಕೇಂದ್ರ ಸರ್ಕಾರ ಒಂದು ಡೈರೆಕ್ಷನ್ ಕೊಟ್ಟಿದೆ. ಕೇಂದ್ರ ಸರ್ಕಾರ ನೀವು ಇದನ್ನ ಹಣ ಕೊಡಕ್ ಆಗ್ತಾ ಇಲ್ಲ ಅಂತೇಳಿ ಕೇಂದ್ರ ಸರ್ಕಾರದವರು ನಮಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ. ನೀವು ಹಾಸ್ಪಿಟಲ್ನ ಬಳಕೆ ಮಾಡಿಕೊಂಡು ಖಾಸಗಿಯವ್ರನ್ನ ವಿಪ್ಸ್ಕೊಂಡು ಗೌರ್ಮೆಂಟ್ ದರದಲ್ಲಿ ನೀವೊಂದು ಮೆಡಿಕಲ್ ಕಾಲೇಜ್ನ ಮಾಡಲಿಕ್ಕೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ಗೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಅವರು ನಮಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಯಾರು ಮುಂದೆ ಬರ್ತಾ ಇಲ್ಲ, ಅದು ನಾವು ಕರೆದಿದ್ದೀವಿ. ಬೇರೆ ಕಡೆ ಎಲ್ಲ ಬೇಕಾದಷ್ಟು ಜನ ನಾವು ಪ್ರಯತ್ನ ಪಟ್ಟಿದ್ದೀವಿ. ಈಗೆಲ್ಲ ಕಾನೂನಲ್ಲಿ ಬೇಕಾದಷ್ಟು ಪ್ರತಿಯೊಂದು ಸೀಟು ಕೂಡ ಯಾರು ಮ್ಯಾನೇಜ್ಮೆಂಟ್ ಇರ್ತಾರೆ ಅವ್ರ ಮಕ್ಕಳನ್ನೂ ಸೀಟ್ ಕೊಡೋಕ್ಕಾಗಲ್ಲ. ಆ ಪರಿಸ್ಥಿತಿ ಇವತ್ತು ನಾನೊಬ್ಬ ಮೆಡಿಕಲ್ ಮಿನಿಸ್ಟರ್ ಆಗಿದ್ದವನು ನಾನು ಹೇಳ್ತಾ ಇದ್ದೆ, ನನಗೆ ಅನುಭವ ಇದೆ.
ಸರ್.
ಸೊ ಅದರಿಂದ ಇವತ್ತು ನಾವು ಅದೇನೇ ಇದ್ರೂ ಕೂಡ ಸೆಂಟ್ರಲ್ ಗೌರ್ಮೆಂಟು ನೀಟು ಪ್ರತಿಯೊಬ್ಬ ಸ್ಟೂಡೆಂಟು ಕೂಡ ಚೀಫ್ ಮಿನಿಸ್ಟ್ರು ಅವ್ರು ಯಾರು ಹೇಳ್ದವ್ರಿಗೂ ಕೊಡೋಕ್ಕಾಗಲ್ಲ, ಆ ಮ್ಯಾನೇಜ್ಮೆಂಟ್ ಅವರು ಅವ್ರು ಹೇಳ್ದವ್ರ ಮಕ್ಳಿಗೆ ಕೊಡೋಕ್ಕಾಗಲ್ಲ. ಆ ಪರಿಸ್ಥಿತಿಲಿದೆ. ಆದ್ರಿಂದ ಈಗಿರುವಂಥ ರೂಲ್ಸು ರೆಗ್ಯುಲೇಷನ್ ಏನು ಮಾಡಬೇಕು ಆ ಕೆಲಸ ನಾವು ಮಾಡ್ತೀವಿ.
ಸರ್,
ಯಾರಿಗೂ ವೈಯಕ್ತಿಕವಾಗಿ ಒಬ್ರಿಗೆ ಸಹಾಯ ಮಾಡಬೇಕು ಅಂತಿಲ್ಲ.
ಏ ತಡಿ, ಏ ಅಣ್ಣ ತಡಿ.
ಬೇಕಾದ್ರೆ ನೀವು ಆ ಅರ್ಜಿ ಹಾಕೊಳ್ಳಿ, ನಿಮಗೂ ಅವಕಾಶ ಮಾಡ್ಕೊಡ್ತೀವಿ.
ಸರ್, ಅಖಂಡ ವಿಜಯಪುರ ಜಿಲ್ಲೆ ಸರ್, ಅಖಂಡ ವಿಜಯಪುರ ಜಿಲ್ಲೆಯಲ್ಲಿ ಸರ್ ಮಲಪ್ರಭಾ ಮತ್ತು ದೂಧಿ ನದಿಯ ಪ್ರತಿ ಬಾರಿ ಪ್ರವಾಸ.
ಸರ್, ಸರ್, ಏ ಜಡೆ, ದಸರಾ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರು ಹೈಕೋರ್ಟ್ ಮೆಟ್ಲೇರಿದ್ದಾರೆ.
ಆಯ್ತು, ದೇವ್ರು ಒಳ್ಳೇದು ಮಾಡ್ಲಿ ಅವ್ರಿಗೆ.
ಸರ್.
ಸರ್.